ನಮಸ್ಕಾರ ರೀ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡ್ತಾಯಿದ್ದೀರಾ? ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಾವು ಕರೆಂಟು ಕೋಳಿ ಮ ಬೈಲರ್ ಕೋಳಿ ಮರಿಗಳಿಗೆ ನಾವು ಕರೆಂಟ್ ಹೀಟಿಂಗ್ ಕೊಡ್ತೇವಲ್ಲ, ಅದನ್ನು ನಾವು ನ್ಯಾಚುರಲ್ ಆಗಿ ಕೊಡೋದು ಹೇಗಪ್ಪ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರಿದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೇನಪ್ಪ ಅಂತಂದ್ರೆ, ಈ ವಿಡಿಯೋನ ಯಾಕೆ ಹೇಳ್ತಾ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಯಾರು ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದರೆ ನಿಮಗೇನು ಅರ್ಥ ಆಗೋದಿಲ್ಲ, ಅದಕ್ಕಾಗಿ ಮಾಡ್ತಾಯಿರೋದು. ನೋಡಿ ಫ್ರೆಂಡ್, ಈ ಚಾನಲ್ ನಿಮ್ಗೆ ಇಷ್ಟ ಆದರೆ ಆಶಾ ವಾಲ್ಗ ಯೂಟ್ಯೂಬ್ ಅಂತ ನನ್ನ ಚಾನಲ್ ಇದೆ. ಆ ಚಾನಲ್ ಯಾರು ಯಾರಿಗೆಲ್ಲ ಇಷ್ಟ ಇದೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇವತ್ತಿನ ದಿನ ಏನಪ್ಪ ಅಂತಂದ್ರೆ, ವಿದ್ಯುತ್ ಉಳಿತಾಯದ ಬಗ್ಗೆ ಹೇಳ ಅಂತ ನಿಮ್ಗೆ. ವಿದ್ಯುತ್ ಉಳಿತಾಯ ಮಾಡ್ಬೇಕಂತಂದ್ರೆ, ಹೀಟಿಂಗ್ ಕೊಡ್ಬೇಕಾದ್ರೆ ಅದನ್ನು ಯಾವ ರೀತಿ ನಾವು ಕರೆಂಟ್ ಉಳಿತಾಯ ಮಾಡ್ಬೋದು, ವಿದ್ಯುತ್ ಉಳಿತಾಯ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಬನ್ನಿ ಸ್ನೇಹಿತರೆ, ನೋಡೋಣ ವಿಡಿಯೋದಲ್ಲಿ. ನಮಸ್ಕಾರ ರೀ, ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡೇನಪ್ಪ. ಇವತ್ತಿನ ದಿನ ನಮ್ಮ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋ ಫಾರಮ್ ಇದ್ದವರು ಕರೆಂಟ್ ಬಿಲ್ ಕಟ್ಟಿ ಕಟ್ಟಿ ಸುಸ್ತಾಗಿಬಿಟ್ಟಿರ್ತಾರೆ. ಅದ್ರ ಸಂಬಂಧ ಒಂದು ವಿಡಿಯೋ ಮಾಡೀನಿ. ಯಾಕಂದ್ರೆ ನಮ್ಮ ರೈತರು ಏನು ಮಾಡ್ತಾರಪ್ಪ ಅಂತಂದ್ರೆ, ಹುಮ್ ತಂದಿಂದ ಮುನ್ನೂರ ಐವತ್ತು ವ್ಯಾಟಿನ ಬಲ್ಪ್ ಎಲ್ಲ ಹಾಕಿ ತಿಂಗಳ ಏನೋ ಇಲ್ಲ ಅಂದರೂ ಕಮರ್ಷಿಯಲ್ ಬಿಲ್ ಅದು ನಾಲ್ಕು ಸಾವಿರ, ಆರು ಸಾವಿರ, ಹತ್ತು ಸಾವಿರ ಸುಮ್ಮನೆ ಬಿಲ್ ಕಟ್ಟಿ ಕಟ್ಟಿ ಸುಸ್ತಾಗ್ಬಿಟ್ಟಿರ್ತೀರಿ. ಅದ್ರ ಸಂಬಂಧ ಒಂದು ನಿಮ್ಗೆ ವಿಡಿಯೋ ಮಾಡ ಅಂತೀನಿ. ಹೆಂಗಪ್ಪ ಅಂತಂದು ಕರೆಂಟ್ ಉಳಿತಾಯ ಮಾಡೋದ್ರ ಬಗ್ಗೆ ನಿಮ್ಗೊಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನೋಡ್ರಿಪ್ಪ, ನಿಮ್ಗೆ ಇಷ್ಟ ಆದ್ರೆ ನಮ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡ್ದಂಗೆ ನೋಡಿರಿ. ಸ್ಕಿಪ್ ಮಾಡಿದರೆ ನಾವು ಯಾವ ರೀತಿ ಅದು ಬೈಲರ್ ಕುಂದ್ರಿಸಿರ್ತೇವೆ ಹೀಟಿಂಗಿ ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿಪ್ಪ. ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮ್ಗೆ ಅತಿ ಮುಖ್ಯ ರೀ. ಅದಕ್ಕಾಗಿ ಒಂದು ವಿಡಿಯೋ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. ನೋಡ್ರಿಪ್ಪ, ನಾವು ಇವು ಈಗ ಏನು ಮಾಡ್ತೇವೆ ಅಂದ್ರೆ, ಮರಿ ಬಂದಾಗ ಮರಿ ಬಂದಾಗ ನಾವು ಬರೀ ಕರೆಂಟ್ ಉಪಯೋಗ ಮಾಡ್ತೇವೆ, ಬಲ್ಬ್ ಹಾಕಿ ಹಾಕಿ ಹಾಕಿ. ಅದಕ್ಕಾಗಿ ಕರೆಂಟಿನ ಬಿಲ್ ಉಳಿತಾಯ ಮಾಡೋಕೆ ನಾವು ಒಂದು ರೆಡಿ ಮಾಡ್ಕೊಂಡೀವಿ. ಯಾವ ರೀತಿಪ್ಪ ಅಂದ್ರೆ ನೋಡಿರಿ ಇಲ್ಲಿ, ಈ ರೀತಿ ಒಂದು ಬ್ಯಾರಲ್ ತರ್ಬೇಕು. ಬ್ಯಾರಲ್ ತಂದು ನೋಡಿರಿ, ಈ ರೀತಿ ಕುಂದ್ರಿಸೇವು ನಾವು ಸೆಂಟ್ರ್ನ್ಯಾಗ ಕುಂದ್ರಿಸಿ ಈ ರೀತಿ ನಾವು the pipe ನೋಡಿರಿ, ಪೈಪು ಹಿಂಗೆ ಮಾಡಿ ಹಾಕೀವಿ ದ ಈ ರೀತಿ ಹಾಕಿದ ಮೇಲೆ ಏನಾಕತ್ರಿ, ಹಾಕಿದ ಮೇಲೆ ಹೊಗೆ ಏನೇ ಇದ್ರೂ ಹೊರಗೆ ಹೊಕ್ಕತಿ.
ಅದಕ್ಕಾಗಿ ಬನ್ನಿ ನೋಡೋಣ ಈಗ ಯಾವ ರೀತಿ ಇದೆ ಅಂತ. ನೋಡಿರಿ, ಮೊದಲು ನಾವು ಏನು ಮಾಡ್ಕೋಬೇಕಂದ್ರೆ ಈ ರೀತಿ ಸಮತಟ್ಟು ನೆಲದಾಗ ಕುಂದ್ರಿಸಿರ್ತೀರಿ. ಅದನ್ನು ಕುಂದ್ರಿಸಿದಾಗ ಆ ಬ್ಯಾರಲ್ಗೆ ಈ ರೀತಿ ತೂತು ಮಾಡಿರ್ಬೇಕು. ಈ ರೀತಿ ಅಂದ್ರೆ ಕಾವು ಹೊರಗೆ ಬರಾಕ. ನೋಡಿರಿ, ರೌಂಡ್ ತೂತು ಮಾಡ್ಕೊಂಬಿಟ್ಟೇವ್ರಿ ನಾವು. ಯಾವ ರೀತಿಪ್ಪ ಅಂದ್ರೆ ದ ಈ ರೀತಿ ನೋಡ್ರಿ, ಈ ರೀತಿ ಕ ತೂತು ಮಾಡಿಕೊಂಡು ಈ ಸಮ ಕುಂದಿರ್ಸಿ ಕುಂದ್ರಿಸಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಈ ರೀತಿ ಬಾಗ್ಲ ಮಾಡ್ಕೋಬೇಕು. ದ ಈ ರೀತಿ ಕಟ್ಟಿಂಗ್ ಬ್ಲೇಡ್ ತೊಗೊಂಡು ಈ ರೀತಿ ಬ್ಲಾ ಬಾಗ್ಲ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ಬಾಗ್ಲ ಮಾಡ್ಕೊಂಡಾಗ ನೋಡ್ರಿಪ್ಪ, ಕರೆಂಟ್ ಉಳಿತಾಯ ಆಗ್ಬೇಕಪ್ಪ ಅಂದ್ರೆ ಈ ಕೆಲಸ ಮಾಡ್ಬೇಕು. ಏನಿಲ್ಲ ರೀ, ಒಂದು ಸಾವಿರ ರೂಪಾಯ್ದಾಗ ಆಗಿ ಹೊಕ್ಕಾವು. ನಿಮ್ಮ ಕೋಳಿ ಮರಿ ನಿಮ್ಮ ಫಾರಮ್ಗೆ ಎಷ್ಟು ಬಿಡ್ತೀರ ಅನ್ನೋದು ನೋಡಿಕೊಂಡು ನಾಲ್ಕು ಬ್ಯಾರಲ್ ತರ್ಬೇಕಾ. ನಾಲ್ಕು ಬ್ಯಾರಲ್ ತಂದು ಈ ರೀತಿ ನಾ ತೋರ್ಸ ಅಂತಂದ್ಲ ಈ ರೀತಿ ಮಾಡ್ಕೋಬೇಕು. ಬ್ಯಾಲ್ದ ಹಿಂಗೆ ಪೈಪ್ ಹಾಕಿ ಮಾಡಿಕೊಂಡು ಇದ್ರಾಗ ಸೌದೆ ಕಟ್ಟಿಗೆ ಅದು ಹಾಕಿ ಉರಿ ಮಾಡ್ಕೊತ ಹೋಗ್ಬೇಕು. ಅದೇನಾಗ್ತೈತಪ್ಪ ಅಂದ್ರೆ ಕಬ್ಬಣ, ಈ ಕಬ್ಬಣ ಕಾವಾಗಿ ಈ ತೂತು ಒಳಗಿಂದ ಐತಲ್ಲ, ಈ ತೂತು ಒಳಗಿಂದ ಕಾವು ಕೋಳಿ ಮರಿಗೆ ಬರಾಕೆ ಶುರು ಆಕತಿ. ಯಾಕಂದ್ರೆ ಈ ನ್ಯಾಚುರಲ್ ಕಾವುಲಿಂದ ಕೋಳಿಗಳು ಅನ್ಸೈಜ್ ಆಗೋದಿಲ್ಲ. ಅನ್ಸೈಜ್ ಅಂದ್ರೆ ಏನಪ್ಪ, ಸಣ್ಣವು ದೊಡ್ಡವು ಸಣ್ಣವು ದೊಡ್ಡವು ಆಗೋದಿಲ್ಲ. ನೋಡಿರಿ, ಈ ರೀತಿ ನಾವು ಮಾಡಿಕೊಂಡು ಈ ರೀತಿ ಕರೆಂಟ್ ಕ ಬೆಂಕಿ ಫುಲ್ ಆದಾಗ ಈ ರೀತಿ ಮಾಡ್ಕೊಂಬಿಡ್ಬೇಕು. ಮಾಡ್ಕೊಂಡು ಒಂದು ಚಿಲ್ಕ ಹಾಕೊಂಬಿಟ್ರೆ ಆತು. ಅದಕ್ಕೆ ಏನೋ ಇಲ್ಲಪ್ಪ ಅಂತಂದರೂ ನೀವು ತಿಂಗಳಿಗೆ ಈ ರೀತಿ ಒಂದು ಬೀಡಿಗೆ ನಾಲ್ಕೈದು ಸಾವಿರ ರೂಪಾಯಿ ಉಳಿತಾಯ ಮಾಡ್ಕೋಬೋದು. ಈ ಉಳಿತಾಯದಿಂದ ನಮ್ಮ ಕೃಷಿಯವ್ರಿಗೆ, ಕೋಳಿ ಬೈಲರ್ ಕೋಳಿ ಮಾಡೋರಿಗೆ ದೊಡ್ಡ ಉಳಿತಾಯ ಆಕತ್ರಿ. ಅದ್ರ ಸಂಬಂಧ ಈ ರೀತಿ ಈ ಟ್ರಿಕ್ ಬಳಸ್ಕೊಂಡ್ರೆ ನೋಡಿರಿ, ನಾವು ಹಿಂಗೆ ಕುಂದ್ರಿಸೇವು ನೋಡ್ರಿ. ಈ ರೀತಿ ಒಂದೇ ಅಲ್ರಿ, ನಮ್ಮ ಕಡೆ ನಾಲ್ಕು ಕುಂದ್ರಿಸೇವ್ರಿ ನಾವು. ಈ ರೌಂಡ್ ಮನೆ ಮಾಡ್ಕೊಂಡಿರ್ತೇವೆ, ಒಳಗೆ ಬೆಂಕಿ ಹಾಕ್ಕೊಂಡು ಹಾಕಿ ಒಂದು ದಿವ್ಸ ಕಟ್ಗೆ ಮಾರಕ್ಕೆ ತೊಗೊಂಬಂದು ಅಂತಿಂಥ ಸೌದೆ ಕಟ್ಗಿನ ಹಾಕಿಬಿಟ್ರೆ ಆತು. ಕರೆಂಟ್ ಬೇಡ ಬೇಡ. ಕರೆಂಟ್ಲಿಂದ ಅರ್ಧ ನಮ್ಗೆ ಖರ್ಚು ಭಾಳ ಬರ್ತೈತೆ ರೀ ಬೈಲರ್ ಕೋಳಿ ಫಾರಮ್ ಮಾಡೋರಿಗೆ. ಅದಕ್ಕಾಗಿ ರೀ ಈ ಟ್ರಿಕ್ ನೀವು ಉಪಯೋಗ ಮಾಡ್ಕೊಂಡ್ರೆ ಐತಲ್ರಿ, ನಿಮ್ಗೆ ವರ್ಷಕ್ಕೆ ಏನೂ ಇಲ್ಲ ಅಂದರೂ ಒಂದು ಐವತ್ತು ಸಾವಿರ ರೂಪಾಯಿ ಉಳಿತಾಯ ಮಾಡ್ಕೋಬೋದು ರೀ. ನೋಡಿರಿ, ಈ ರೀತಿ ನೀವು ಮಾಡಿಕೊಳ್ರಿ. ಮಾಡಿಕೊಂಡ್ರೆ ನೀವು ವರ್ಷಕ್ಕೊಂದು ಒಂದು ಐವತ್ತು ಸಾವಿರ ರೂಪಾಯಾರ ಉಳಿಸ್ಕೋಬೋದು. ಅದಕ್ಕಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರಿಪ್ಪ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಏನೋ ಡೌಟ್ ಇದ್ದರೂ ನಮ್ಗೆ ಸ್ವಲ್ಪ ಕಾಮೆಂಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಅತಿ ಮುಖ್ಯ ರೀ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.